No, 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 no.
ಸಾಕಾಗಿ ಹೋಗೈತಿ ಮ್ಯಾಲ್ಕೊಂಬೋಲಾರ್ದ. ಎಷ್ಟಾರ ಕುಚ್ಚಿಡು, ತಿಂದ್ವನ ಕುತ್ಕೊಂಡ್ವನ, ತಿಂದ್ವನ ಕುತ್ಕೊಂಡ. ಹೊಳ್ಳಿ ಬರದ್ರೆ ಎಲ್ಲ ಖಾಲಿ ಮಾಡಿ ಕುತ್ಕೊಂಡಿರ್ತಾವ.
ನಮಸ್ಕಾರಪ್ಪ ಮಾವ, ಆರಾಮದಿ ಇಲ್ಲ? ಏ ನಾವು ಆರಾಮದೀವಪ್ಪ. ಆ ಏನ್ ಕೆಲಸ? ಆ ಆಯ್ತಗ ಆಯ್ತಗ. ಹಾ ಏ ನಾವೆಲ್ಲ ಆರಾಮದೀವಿ.
ಹೆಂಗ್ ಕುಂತ ನೋಡಿ ಇವ್ನು. ಏನ್ ಓದ್ ದೊಡ್ಡ ನೌಕರಿ ತಗಂತ ನಂಗ. ಸಾಕ್ ನೀನ್ ಓದಿ ನೌಕರಿ ತಗನದ, ಎದ್ದು ಹೊಲ್ದಕ್ ಹೋಗ.
ಏ ಹೋಕನ್ ಹೋಗಬೇ.
ಏನೋ ಯಾತ್ರ ಮಾತಾಡೋದ್ ಕಲ್ಕಂದೇನು ಮತ್ತೇನ?
ಹೋಕನ್ ಹೋಗ, ಆಮೇಲೆ ಹೋಗ್ತೀನಿ.
ತಿಂತೀರಲ್ಲ ಸೇರ್ ಸೇರಿ ಕೂಳ್ ಕುಚ್ಚಾಕಿದ್ದು, ಮತ್ತೆ ಏನೈತಿ ಮಾತಾಡ್ತೀರಿ ಅದ್ರ? ಎದ್ದು ಹೋಗ್ ಸಾಕ್ ಹೊಲ್ದಾಕ.
ನಾವ್ ಅಲ್ಲಕ್ಕೆ ಹೋಗಿ ಬರ್ತ ನೋಡ.
ಹಾ, ಹೋಯ್ ಬಾ, ಹೋಯ್ ಬಾ.
ಹಲೋ, ಹಾಂ, ಆರಾಮದೇನ? ಹ್ಞೂ, ಆರಾಮದಿ ನೋಡವ್ವ. ಅಲ್ಲ, ಜಾತ್ರೆ ಇತ್ತಾ ಹುಣ್ಣಿಮ್ಯಾಗ ಐದು ದಿವ್ಸಕ್ಕೆ ದುರ್ಗಮ್ಮನ ಜಾತ್ರೆ? ಹಾಂ, ಐದು ವರ್ಷಕ್ಕೆ ಒಂದ್ಸತಿ ಆಗತ್ತೆ. ಏನ? ಹಾಂ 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 ನೀನು ಬಸ್ಸಿಂದೇನು ಟೆನ್ಷನ್ ತೊಗೊಬೇಡ ತಗೋ, ಟೈಮ್ ಸರಿಗೆ ಇರ್ತಾವು. ನೀನು ಕೊಪ್ಳಕ್ಕೆ ಬಂದೆ ಅಂದ್ರೆ ನಾನು ಗಾಡಿ ತೊಗೊಂಬರ್ತೀನಿ, ನೀವು ಇಲ್ಲ ಗಂಗಾವತಿಗೆ ಬರ್ತೀನಿ ಅಂದ್ರೆ ಅಲ್ಲಿಂದನಾರ ಗಾಡಿ ತೊಗೊಂಬರ್ತೀನಿ. ಬರಲಿ ಅಂದ್ರೆ ನಾ ಹೇಳ್ತ ನೋಡಿ, ಇನ್ನೊಂದು ಸತಿ ನಾನು ಬರಲ್ಲ ನೋಡಿ ನಿಮ್ಮೂರಿಗೆ. ಹಾಂ, ಅದೇ ಮತ್ತೆ. ಸರಿ ಕಣೆ, ಬಂದ್ಬಿಡು. ಆಯ್ತು, ಕರ್ಕೊಂಬ ಅಮ್ಮನ ಎಲ್ಲ ಮಕ್ಕಳನ್ನೆಲ್ಲ ಕರ್ಕೊಂಬ ಹಾಗಾರ. ಸರಿ ಸರಿ, ಇಡ್ಲಾ? ಹ್ಞೂ.
ನೀ ಅಪ್ಪಲ್ಲ ನಮ್ಮ
ಇಲ್ಲಪ್ಪ, ಎದಕ್ಕ?
ಒಂದು ಐದು ರೂಪಾಯಿ ಕೇಳಿದ್ದೆ ನಮ್ಮ ಕೊಡ್ತಂತ ಹೇಳಿದ್ನ, ಅದಕ್ಕೆ ಬಂದಿದ್ದೆ.
ಹಾಂ, ಮೊನ್ನೆ ನೂರು ರೂಪಾಯಿ ಇಸ್ಕೊಂಡಾಗಿ ಅಂತಲ್ಲ, ಅದನ್ನ ಕೊಟ್ಟಿಲ್ಲಿನ ಒಳ್ಳೆ ಐವತ್ತು ರೂಪಾಯಿ ಕೇಳಕ್ ಬಂದನಲ್ಲೇ. ಏನಾರ ಏಟ್ರ ನಾಚಿಕೆ ಮನೆ ಮರ್ದ ಐತಿನಿ ಅಲ್ಲ, ಆಗ್ಲಲ್ಲ ಆಗ್ಲಲ್ಲ ಆಗ್ಲ ನಡ್ರಿ ಆತ. ಬರೇ ಕೊಟ್ಕಂತ ಕೊಟ್ಕಂತ ಇರ್ತಾರ.
ನೀನೇ ಮ್ಯಾ ನೀರು ಕಟ್ಟಕ್ಕಾರ್ಲಿ ಹೇಳ್ತೀನಿ.
ಏ ಬಲ್ ಬಾಳೆ ಮಾಡ್ತೀವಿ ಹೋಗ್ ನೀನು.
ಹಾಂ,
ಅದೇನ ರೊಟ್ಟಿ ಕೊಡ್ಲಕ್ ರೊಟ್ಟಿ ಕಿಚ್ಚ ಅಂತಲ್ಲ, ಅದ್ರಂಗ ಏನಾರ ಕೊಡಗಲ್ಲ ಅಂದ್ರೆ ಆಗ ಹಿಂಗ ಬೇಕಂತ ಬೇಕಂತ ಹೋಕಾರ, ಬರ್ಗಲ ಪರ್ಗಲ ಅಂತ ಎದರ್ಕಿ ತೋರಿಸ್ತಾರನ.
ಬಾಳೆಹಣ್ಣು ಅದಾವನಪ್ಪ? ಹೆಂಗೊಂದ? ಐದು ರೂಪಾಯಿ. ಐದು ರೂಪಾಯಿ ಎರಡು ಕೊಡಪ್ಪ.
ಯಾಕೆ ಮನುಷ್ಯ ನೋಡಿಲ್ಲ?
No, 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 no.
ಏನವ ನಮ್ಮ ಯಾಕ ಜಗಳ ಮಾಡಕತ್ತೀರಿ ಮತ್ತೆ?
ಏನಪ್ಪ? ನಾ ಜಗಳ ಮಾಡೋದು ನೀನ್ ಏನ್ ನೋಡ್ತಿದಿ? ಆ ಫಾಸ್ಟ್ ನಿನ್ ನೀ ತೊಳ್ಕ. ಅವ್ರ ಜಗಳ ಮಾಡ್ತಾರ ಇವ್ರ ಜಗಳ ಮಾಡ್ತಾರ ಅಂತಂದ್ ಮಕದಾಗ ನೋಡ್ ಫಾಸ್ಟ್ ಹೆಂಗೈತೆ ಅಂತಂದ್ ಹೋಗಿ ಮಕ ತೊಳ್ಕ. ಬಂದಾನಿಲ್ಲಿ ಅವ್ರ ಜಗಳ ಮಾಡ್ತಾರ ಇವ್ರ ಜಗಳ ಮಾಡ್ತಾರ, ಯಾಕವ ಅನ್ಮ ಜಗಳ ಮಾಡ್ತೀಯ ಅಂತ ಬಂದಾನ್ ಕೇಳಾಕ. ಫಾಸ್ಟ್ ನಿನ್ ನೀನ್ ನೋಡ್ಕೆ ಬಾರ್ದ, ಮಂದಿ ತಗೊಂಡ್ ನೀನ್ ಏನ್ ಮಾಡ್ತಿದಿ?
ಯಾಕ ಜಗಳ ಮಾಡಿದವ ಅದಕ್ಕೆ ಕೇಳಿದ್ ನಾನು.
ಯಾಕ ನೀನ್ ಹೆಂಡ್ತಿ ಕೂಟ ನೀ ಜಗಳ ಮಾಡಂಗಿಲ್ಲನ? ಹಾ ಗಂಡ ಹೆಂಡ್ರದಂದ್ ಹಂಗ ಇರೋದ್ ಇರೋದ. ಫಾಸ್ಟ್ ಅದು ನಮ್ದು ಹೆಂಗ್ ಕೇಳ್ತಿದಿ? ಫಾಸ್ಟ್ ನಿನ್ ಮಕ ತೊಳ್ಕ, ಮಕದಾಗ ನೋಡಿ ಹೆಂಗೈತೆ ಅಂತ ಬಂದಾನಿಲ್ ದೊಡ್ಡದಾಗಿ ಜಗಳ ಮಾಡ್ತೀರ ಅಂತಂದು ಬೇ ಬರ್ಸಿ ನೋಡ್ ಮಕ ನೋಡಿ ಹೆಂಗೈತಿ, ಹೋಯ್ ತೊಳ್ಕ ಮಕನ್. ಗಂಡ ಹೆಂಡ್ರ ಚಿಕ್ಕಳಕ್ ಬಂದಾನ್.
No, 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 no.
ನಾನೇನ್ ಅನ್ಬಾರ್ದ ಏನ ಗಂಡ ಹೆಂಡತಿ ಜಗಳ ಮಾಡ್ದ ಕೇಳಿದೆ. ಅದಕ್ಕ ಊರಾಗ ಯಾರು ಸೇರಲ್ಲ. ಇಂಥವ ನೀವೊಂದು ಹೇಳಿದ್ರ ಇಡೀ ಊರಿಗೆ ಬೆಂಕಿ ಹತ್ತವು.
ತಂದ ತಮಗ್ ಗೊತ್ತಿರಗಳ ದಿಮಾಕದು ಸೆಣ್ತಾವ ಇಲ್ಲದ್ದೆಲ್ಲ ಮಾತಾಡ್ಕೊಂತ ಕುಂದಿರ್ತಾವ. ಹ್ಮ್ ದಿಮಾಕದ್ ಏಳ್ ದಿಮಾಕದ್ ಇದ್ದಂಗ ಅದ.
ತಗಕ ಒಂದು ಶೂಟ್ ಕೊಡಕ.
ಐದ್ ರೂಪಾಯಿ ಅದ.
ತಗಂತ ತಗಕ ಒಂದು.
ಒಂದ್ ಕೊಬ್ಬರಿ ಪುಡಿ ಕೊಡೈತಿ.
ಅಯ್ಯ ಐದ್ ರೂಪಾಯಿ ಪರ್ ಆಡಿ ಅದು ನೋಡಿ, ಒಂದ್ ರೂಪಾಯಿ ತಗೊಂಬಂದ್ ಐದ್ ರೂಪಾಯಿ ಕೇಳ್ತಾನ. ಚಾಕ್ಲೇಟ್ ಬರ್ತೈತಿ ನೋಡ್, ಕೊಡ್ಲಾ? ತಾ.
ಬಾರಿ ಸೊಕ್ಕಿ ಬಂದಳ ಆಕಿ.
ಮತ್ತೆ
ನೋಡಿದ್ರ.
ಯಪ್ಪ
ಏನವ?
ನಿಂದ್ರ.
ಯಾಕೆ ಬೇವ?
ಎಲ್ಲಿ ಗಂಟೆ?
ಹೊಲ್ದಾಗ ಕೊಂಡಿದ್ನವ.
ನಾನು ಬರ್ತನಪ್ಪ.
ಬ್ಯಾಡ ಬಾ, ಬಿಸಿಲೈತಿ.
ಹೋಗಪ್ಪ, ನಾನು ಬರ್ತನ, ನಂಗೆ ಬ್ಯಾಸ್ರ ಆಕತ್ ಮನ್ಯಾಗ.
ಹ್ಞೂ ಬಾ, ಹೋಗ್ ಬಾ.
ಅದೇ ಬಿಡಿ ಅವನಪ್ಪ.
ಹಾ ಅದಾವ.
ಕೊಡಪ್ಪ, ನಾಳೆ ಕೊಡ್ತೀನಿ ರೊಕ್ಕಲ್ಲ.
ಏ ಇಲ್ಲ, ನಮ್ಮವ್ವ ಬೈತಾಳ.
ಕೊಡ ಅಂಬ್ರೆ.
ಏ ಇಲ್ಲ, ನಮ್ಮವ್ವ ಬೈತಾಳ, ಕೊಡಲ್ಲ.
ಏ ನಾವು ಊರ್ ಬಿಟ್ಟು ಹೋಗೋಣ.
ಏ ನೀ ಏನ್ ಮಾಡ್ತಿ ಗೊತ್ತಿಲ್ಲಪ್ಪ, ನಾನು ನಮ್ಮವ್ವ ಬೈತಾಳ, ಕೊಡಲ್ಲ ನಾನು.
ಏ ಊರಾಗಿಲ್ಲ ಅಲ್ಲ.
ಏ ಸರದಂಗ ಮಾಡಿದ ಏನಿದೇನು?
ಏ ಬಿಡ ಸಾಕು.
ಹಾ ಹ್ಞೂ ಬರ್ರಿ, ಕಾಕ ಬರ್ರಿ.
ನಾಲ್ಕರಿದ್ ನೀವು ಅಂಗಡಿಯಾರ.
ಬಾಳ್ಯಾಕ ಹೋದಕ್ಕೆ ಏನು ಕಾಯ್ಕಿಲ್ಲ ಕೋಕಿಲ್ಲ, ಏನು ಅಡುಗೆ ಯಾರು ಮಾಡ್ಯಾಳೇನಿಲ್ಲ. ಕೇಳಕ್ಕೆ ಹೋದ್ರೆ ಅವನವ್ನು ಜಗಳಕ್ಕೆ ಬರ್ತಾಳೆ. ಒಳ್ಳೇದು ಕಲೆ ಬಿತ್ತು ನಮ್ಗೆ. ಏನು ಮಾಡೋದು, ನಮ್ಮ ಮನೆ ಬರೋನು ಸರಿ ಇಲ್ಲ ಅನ್ನೋದು ಸುಮ್ಮನೆ ಕುಂತ್ಕೊಳೋದು.
ಮನ್ಯಾಗ ಒಂದ್ ಚರಿ ನೀರ್ ತಂದಾಕಂಗಿಲ್ಲ, ಒಂದ್ ಏನಿಲ್ಲ, ಸಾಕಾಗ್ ಹೋಗೈತಿ. ಒಂದ್ ಚರಿ ನೀರ್ ತಂದಾಕಕ್ಕೆ ದಾಡಿ ಎಲ್ಲ ನಾನ ತಗೊಂಬಂದ್ ಹಾಕ್ಬೇಕು. ಇವ್ ಎಂತ ಮೂಲ ಆಗ್ಯಾವನ.
ಅಪ್ಪ ನೀರ್ ಯಾವಾಗ ಕಟ್ಟಿದ್ಯಪ್ಪ ನೀನು?
ಹೇಳವ.
ಚಂದ ಬೆಳೆದೈತಲ್ಲ.
ರಾತ್ರಿ ಅವ
ಯಾವಾಗ ಬಂದೇವಪ್ಪ ರಾತ್ರಿ ನೀನು?
ರಾತ್ರಿ ಬಂದು ಕಟ್ಟಿನ್ಯವ.
ಅಲ್ಲ, ಮೆಕ್ಕೆಜೋಳ ನೋಡಪ್ಪ ಎಷ್ಟ್ ಚಂದ ಐತಿ.
ನಮ್ದಲ್ಲಿ ಏನವ, ನಮ್ಕಿಂತ ಎಲ್ಲ ಚಲೋತ್ನಾಗ ಬೆಳೆದಾರದಾರವ.
ಅಪ್ಪ ಎಳ್ನೀರ ಅರಿಯಪ್ಪ ಒಂದ
ಹಾಂ ಹೇಳವ. ಹಾಂ ರೀ ಅಂಬ,
ಹತ್ತು ಮತ್ತೆ.
ಹತ್ತಕ್ಕೆ ಬರ್ಗಲ್ ಬೇವ ನನಗೆ.
ಹ್ಞೂ, ಮತ್ತೆ ಬರೀ ಬುಲ್ಡಿ ಬಿಡ್ತೇನೆ ನೀನು.
ಏ ನಿಮ್ಮ ನೀನು ಹಂಗಂತೇನ? ಊರಾಗ ಹಂಗಂತಾರೆ, ನೀನು ಹಂಗಂತೇವ. ನನಗೆ ಹತ್ತಕ್ಕೆ ಬರ್ತಾನೆ ನೋಡಲ್ಲಿ.
ನಮ್ಮಪ್ಪ ತಗೋತ. ಯಪ್ಪ ಯಪ್ಪ
ಏನ?
ಎಲ್ಲದೆ?
ಬಾ ಬಾ, ಇಲ್ಲದೀನ್ ಬಾ.
ಆ ಅಲ್ಲೇದಾನ?
ಇವ ಎದಕ್ ಬಂದೆ? ಬಾ. ಬಿದ್ದಿದ್ದಿಲೆ
ಇಲ್ಲ,
ಎದಕ್ ಬರಕ್ ಹೋಗಿದ್ದಿ?
ಹಂಗ ಬಂದೆ.
ಯಪ್ಪ, ಮೆಕ್ಕೆಜೋಳ ಬೇಸೈತಿ ನೋಡ ಅಲ್ಲ?
ಬೇಸೈತ್ಯಾ?
ಹ್ಞೂ.
ಇನ್ನೊಂದು ಎರಡು ನೀರು ಕಟ್ಟಿಬಿಟ್ನಂದ್ರೆ ಬಂದ್ಬಿಡುತ್ತೆ.
ಯಪ್ಪ, ಒಂದು ಮಾತು ಕೇಳ.
ಹಾಂ ಕೇಳಪ್ಪ.
ಅವು ಯಾವಾಗಲೇ ನೀನು ನೋಡ್ರಿ ಯಾಕೆ ಸಿಟ್ಟಿಗೆ ಆತಾಳ?
ಇದೇನು ಹೊಸದನಪ್ಪ? ನಾನು ಯಾವಾಗ ಲಗ್ನ ಮಾಡ್ಕೊಂಡು ಬಂದೀನಿ ಬಂದೀನಿ ಈ ಮನೆಗೆ ಯಾವಾಗ ಬಲಗಾಲ ಇಟ್ಟಾಳೋ ಆವಾಗಲಿದ್ದ ಅಷ್ಟ ಅದಾಳ. ನನಗೂ ಕೂಡ ಅಷ್ಟ ಅಂತ ನಾನು ತಿಳ್ಕೊಂಡಿದ್ದೆ. ಇರಾದ ಒಬ್ಬ ಮಗ ಇದ್ದಿದ್ದಿ, ನಿನ್ನ ಕೂಡ ಕೂಡ ಹಂಗೆ ಜಗಳ ಮಾಡ್ತಾಳೆ. ಏನು ಮಾಡೋದು? ಆಕಿಗೆ ಎಂದು ದೇವ್ರ ಬುದ್ಧಿ ಕೊಡ್ತಾನೆ ಅಂದು ಶಾಂತಿ ಆದ್ರೆ ಆಕಳ, ಎಲ್ಲದ್ರ ಹಂಗೆ ಹೋಗೋಳಕ ಮತ್ತೆ ಹಂಗೆ ಹೋಗೋದಪ್ಪ.
ಹಿಂಗಾದ್ರ ಹೆಂಗಪ್ಪ, ಮಂದಿ ನೋಡಿ ನಗುತ್ತಾರ.
ಮಂದಿ ನೋಡಿ ನಗ್ತಾರಂತ ನಾವು ದಿಕ್ಕಿಗೊಬ್ರು ಆದ್ವಿ ಅಂದ್ರೆ ನಿನಗೆ ಭವಿಷ್ಯ ಕೊಡಾರ ಯಾರಪ್ಪ? ನನಗೇನೇ ಕಷ್ಟ ಬರಲಿ ನಾನು ನುಂಗ್ತೀನಿ, ಒಟ್ಟು ನೀ ಚೆಂದಾಗಿ ಓದ್ಬೇಕು ನನಗೆ.
ನಂದೇನು ಟೆನ್ಷನ್ ತಗೊಂಬೇಡಪ್ಪ, ನೀ ಚೆನ್ನಾಗಿರ, ನಾ ಓದ್ತೀನಿ.
ನಾನು ನೀರು ಕಟ್ಟಿ ಬರ್ತೀನಿ, ನೀನು ಹೋಗು ಮನೆಗೆ.
ನೀನು ಹೋಗಪ್ಪ, ನಾ ಕಟ್ಟಿ ಬರ್ತನ.
ಯಾಡು ಹೋಗಪ್ಪ, ನಿನಗೆ ಒದ್ಗ್ಯಾಕಲ್ ಹೋಗು.
ಹ್ಞೂ, ಓದ್ ನೋಡಂಗಂದ್ರ ಆಮೇಲೆ ಬಾ.
ಹಾಂ ಹಾಂ. ಇಟ್ಟಿಟ್ಟು ಹುಡ್ರಿಗೆ ಬುದ್ಧಿ ಬರ್ತೈತಿ, ಇವನಿಗೆ ಬಂದು ಬುದ್ಧಿ ಆಕಿಗೆ ಬಂದಿದ್ನಂದ್ರೆ ನಮ್ಮ ಮನ್ಯಾಗ ಜಗಳನೇ ಇದ್ದಿಲ್ಲ. ಎಂದು ಬರ್ತೈತಿ ಏನೋ ಬುದ್ಧಿ, ದೇವರ ಬಲ್ಲ. ಆ ಶಿವ ಶಿವ.
ಏನ್ ಬಾರ ಮಾಡ, ಏನ್ ಮಾಡಿದೆ?
ಏನಿಲ್ಲ, ಸ್ವಲ್ಪ ನೀರು ಕಟ್ಟೋದಿತ್ತು, ನೀರು ಕಟ್ಟಿದ್ನೆ.
ಹೌದನ?
ಹಾಂ, ನೀನೇನು ಮಾಡಿದೆಪ್ಪ?
ಹಾ ಹಾ. ಏನಿಲ್ಲಪ್ಪ, ನಮ್ಮ ಹುಡುಗಿ ಸ್ವಲ್ಪ ಹೊಲ ನೋಡ್ತಂತಲ್ಲ, ಹೊಲ್ದಾಗ ಅಡ್ಡಿಡ್ಕೊಂಬರಕ್ ಹೋದ್ವಿ.
ಹಾಂ ಹಾಂ,
ಹೌದು, ಜಗಳ ಮಾಡ್ತಿದ್ರಲ್ಲ ಯಾಕೆ?
ನಮ್ದೇನು ಹೊಸದ ಅನ್ಶಣಪ್ಪ. ಆ ಮದುವೆ ಆದಾಗ್ಲಿದ್ದು ಇದ್ದದ್ದ ಹಂಗೆ ಹೋಗೋದಪ್ಪ, ಮತ್ತೆ ಏನು ಮಾಡ್ತಿ?
ಇರ್ಲಡಿ, ಮತ್ತೆ ಯಾರ ಮನ್ಯಾಗ ಇಲ್ಲ ಅಂತೆಪ್ಪ ಜಗಳ, ಎಲ್ಲಾರ ಮನ್ಯಾಗ ಇದ್ದದ್ದ ಮತ್ತೆ.
ಆಯ್ತು ಆಯ್ತು, ಅದಿಟ್ಟು ನೀರು ಕಟ್ಟಿ ಬರ್ತೀನಿ ನಾನು.
ಆಯ್ತಪ್ಪ, ಕಟ್ಟಿ ಬಗಾರ ಬಾಯ್, ಹೋಗಂಬ ನಾವು ನಾವು ಬರ್ತವಪ್ಪ, ಬಾಯ್.
ಹಾಂ, ಹೋಗ್ಬರ್ರಿ.
ಅದಕ್ಕೆ ನೋಡಪ್ಪ ಹೇಳೋದು, ನಾ ಮದ್ವೆ ನಾವು ಅಲ್ಲಿ ಅಂತ ಹೇಳೋದು ಇದಕ್ಕೆ.
ಯಾಕ?
ಅಲ್ಲ, ಈ ಥರ ಜಗಳ ಮಾಡ್ಕೊಂತಿರೋದು ನಾನು ಯಪ್ಪ ಎಲ್ಲೆಲ್ಲ ನೋಡಿಲ್ಲ ಬಿಡಪ್ಪ. ಯಪ್ಪ, ನಂಗಂತೂ ಮದ್ವೆ ನಾವು ಅಲ್ಲಿ ನೋಡು.
ಹಾಂ, ಏ ನಿಮ್ಮ ಅವನು ಮದುವೆ ಅಂದ್ರೆ ಹೆಂಗ ಬೇ? ನಾ ಮದುವೆ ಮಾಡ್ಕೊಳಕ್ ನೀನು ಹುಡ್ತಿದ್ದೇನವ? ಏ ನಿಮ್ಮವನ್ ಬಾ, ಹೋಗ್ ಬಾ, ಓದ್ತದ.
ಯಾವ ಮನೆಗೆ ಹೋಗ್ಬ, ನಾ ಅಂಗಡಿ ನೋಡ್ತೀನಿ.
ಏನ ಅಲ್ಲಿ ನರಕದಾಗ ಬಿದ್ದು ಸಾಯಕ್ ಬರ್ಲನ? ಇಲ್ಲೇರಾದ್ರ ತಣ್ಣಗದಿ ನಾನು ಬರ್ಗಲ್ ಹೋಗು.
ಮೊದ್ಲು ನೀ ನಾಟಕಿರೋದು ಕಲಿ.
ಯಾಕ ಹೆಂಗೈತ್ ಮೈಗೆ? ಹಿಂಗತೆ ಅನ್ನಂತ ನಿಮ್ಮ ಅಪ್ಪ ಹೇಳ್ ಕಳ್ಸ್ಯಾನ ಬಾಯಾನ ಅಲ್ಲಿ ಉಚ್ಚಂಗ್ ಬಡ್ದ್ಯಾನ. ಎಲ್ಲೈತ ಅನ್ಗಲ್ ತಂದಿ ಬುದ್ಧಿ.
ನನಗೆ ಯಾರು ಹೇಳಿ ಕಳ್ಸಂದಿ? ನಾನು ಇಲ್ಲಿವರೆಗೆ ನೋಡಿ ನೋಡಿ ಸಾಕಾತ, ಅದಕ್ಕೆ ನಾನು ಈಗ ಕೇಳಿದೆ. ನೀನು ಇಷ್ಟು ಜಗಳ ಮಾಡಿದ್ರೆ ನಮ್ಮಪ್ಪ ಒಂದಿನಾರ ನಿನಗೇನ ಅಂದಾನ? ನೀ ನನ್ನಾರ ಸೇರ್ತೀಯ, ಇಲ್ಲ ನಮ್ಮ ಅಪ್ಪನಾರ ಸೇರ್ತೀಯ, ಇಲ್ಲ ನೀನು ಈ ಊರಾಗನ ಚಂದ ಇದೀಯ? ನೀನ ಚೆನ್ನಾಗಿದ್ರೆ ಇಡೀ ಮನೆನ ಸ್ವರ್ಗ ಆಗಿರ್ತೈತಲ್ಲ. ನೀನು ಅಪ್ಪನ ಕೂಡ ಚೆನ್ನಾಗಿಲ್ಲ ಅಂದ್ರೆ ನಾನು ಹೆಂಗ ಬೇ ಸಾಲಿ ಓದೋದು? ಮೊದ್ಲು ನೀ ಶಾಂತಿ ಆಗಿರ, ಬೇಕಾದ್ರೆ ಖಾಲಿ ಬಿಡ್ತೀನಿ.
ಎಲ್ಲಿ ಹೊಂಟೆ ಬಾ ಕನಕ?
ಕಾಣುತ್ತಿಲ್ಲ.
ಮಾವ ಕಟ್ಟಿಗೆ ಭಾಳ ಇದು ಬಿದ್ದವು, ಒಂದ್ ಸ್ವಲ್ಪ ಸಿಳ್ಳರ ಸಿಳ್ಳ ಮಾರ್ರಿ, ಒಂದ್ ನೂರು ರೂಪಾಯಿ ಕೊಡ್ತನ.
ಇಲ್ಲಪ್ಪ, ಬರಗಲ್ಲ. ಐವತ್ತಕ್ಕ ನೂರಕ್ಕ ಬಾ ಕಟ್ಟಿಗೆ ಸೊಳಕ್ ಬಂದು ಮಂದಿ ಕೂಡ ಚಿಮರಿ ತೊಳಕತ್ತೀನಿ ನಾನು.
ಹಂಗಲ್ಲ ಮಾವ, ಯಾರು ಕೊಟ್ರ ನಿನ್ಗೆ ಐವತ್ತು ನೂರು?
ಮಾವ, ಸಣ್ಣಪ್ಪ ನಲ್ಕ ಐತಲ್ಲ, ಒಂದ್ ಐವತ್ತು ರೂಪಾಯಿ ಕೇಳಿದೆ, ಯಾ ನಮ್ಮನೆ ಬೇದ ಕಳಿಸ್ಬಿಡ್ತೇವ ಮರ.
ಹಾಂ, ನಾನ ನೂರು ರೂಪಾಯಿ ಕೊಡ್ತೀನಿ, ನಾನು ಕಟ್ಟಿಗೆ ಸೀಳ ಬಾಲಿ ಆರ್ನೂರು ಯಾಕೆ ಕೇಳಕ್ ಹೋಗಿದ್ದೆ?
ಏ ಒಲೆಪ್ಪ, ಏ ಒಲೆಪ್ಪ, ಏ ಒಲೆಪ್ಪ.
ಹಾ ಬಾಲೆ ಯಾಕನ? ಏ ನೂರು ರೂಪಾಯಿ ಕೊಡ್ತೀನಿ ಬಾಲೆ.
ಅಲ್ಲ, ಹಿಂಗ ನಾವು ಐವತ್ತು ನೂರಕ್ಕೆ ಬಂದು ಊರಾಗ ಚಿಮರ ಹಾಕತ್ತೇವೆ. ಒಲೆ ಪಾಪ, ಮರಗಲ್ದಂಗ ಊರಾಗ ಐವತ್ತಕ್ಕೆ ನೂರು ಕಾಸ ಅವಕ್ಕ ನಾವು ಕಡಿಸ್ಲಾಕ ಅಂತಾರೆ. ನಮ್ಗೆ ಸಾಕಾಗ್ಬಿಡ್ತಪ್ಪ, ಬರಗಲ್ಲ.
ಬಂದ್ಲಲ್ಲ ನಾವು, ಹೆಂಗೆ ಬರ್ತಾಳ ಹುಡಾಗ?
ಹೇ, ಊಟ ಮಾಡಿದೇನಿಲ್ಲ?
ಇಲ್ಲ.
ಹೌದಾ, ಬಾ ಬಾ ಊಟ ಮಾಡ್ ಬಾ, ಕೈ ತಕೊಂಬಾ.
ಬರ್ತ ನಡಿ. ಮದುವೆ ಆದಾಗ್ಲಿದ್ದ ಒಂದಿನಾರ ನನ್ನ ಕೂಡ ಚೆಂದಾಗಿ ಮಾತಾಡಿಲ್ಲ, ಇವತ್ತು ಯಾಕೆ ಈಗ ಒಮ್ಮದೊಮ್ಮಲಿಗೆ ಊಟ ಮಾಡ್ಬಾ ಅಂತಂತಾಳಲ್ಲ. ಎಲ್ಲ ದೇವ್ರದ್ದು, ಹೋಗಿ ಊಟ ಮಾಡಿದ್ರ ಆತು.
ಯಪ್ಪ.
ಹ್ಞೂ.
ಯವ್ವ, ಈ ಮನೆಗೆ ನರಕ ನರಕ ಅಂತಿದ್ದಲ್ಲ, ಇದೇ ಮನೆ ಸ್ವರ್ಗ ಆತ್ ನೋಡ್ಯವ್ವ. ನಿಮ್ಮಿಬ್ಬರು ನೋಡಿ.